ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಒಂದು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ವಿದ್ಯಾ ವಿಕಾಸ್ ಇಂಜಿನಿಯರಿಂಗ್ ಕಾಲೇಜು mysuru ಇವರುಗಳ ಸಹಯೋಗದಲ್ಲಿ ಮೈಸೂರಿನ ಬನ್ನೂರು ರಸ್ತೆ ಬಳಿ ಇರುವ ವಿದ್ಯಾ ವಿಕಾಸ್ ಇಂಜಿನಿಯರಿಂಗ್ ಕಾಲೇಜಿನ ಆವರಣದ ಸಭಾಂಗಣದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ವ್ಯಸನ ಮತ್ತು ದುಶ್ಚಟಗಳಿಂದ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ವಿಶೇಷ ಉಪನ್ಯಾಸವನ್ನು ಸಹ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಪಿ ಶಿವರಾಜು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಪಿ ಸಿ ಕುಮಾರಸ್ವಾಮಿ, ವಿದ್ಯಾ ವಿಕಾಸ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ವಿ ಕವೀಶ್ ಗೌಡ, ಇಂಡಿಯನ್ ಎಕ್ಸ್ಪ್ರೆಸ್ ದಿನಪತ್ರಿಕೆಯ ಹಿರಿಯ ಸಹಾಯಕ ಸಂಪಾದಕರಾದ ಕೆ ಶಿವಕುಮಾರ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪ ನಿರ್ದೇಶಕರಾದ ಡಿ ಅಶೋಕ್ ಕುಮಾರ್, ಸಹಾಯಕ ನಿರ್ದೇಶಕರಾದ ಟಿ ಕೆ ಹರೀಶ್, ಡಾಕ್ಟರ್ ಬೃಂದಾ, ಕಾಲೇಜಿನ ಪ್ರಾಂಶುಪಾಲರಾದ ಬಿಂದು ಥಾಮಸ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸೇವನೆಯು ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು, ಇದರಿಂದ ಮಾನವನ ದೇಹವಲ್ಲದೆ ಮನಸ್ಸು ಮತ್ತು ಸ್ವಾಸ್ಥ್ಯ ಸಮಾಜ ಅನಾರೋಗ್ಯ ಪೀಡಿತವಾಗುತ್ತಿರುವುದು, ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವನ ಆರ್ಥಿಕ ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ. ಆದ್ದರಿಂದ ಪೂಜ್ಯ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಹಾಗೂ ನನ್ನ ನೆರೆಹೊರೆಯವರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಈ ಬಗ್ಗೆ ತಿಳುವಳಿಕೆ ನೀಡುತ್ತೇನೆ ಎಂದು ಪ್ರಮಾಣ ಮಾಡುತ್ತಿದ್ದೇನೆ. ಧನ್ಯವಾದ.
ಹಾಗೂ ವಿದ್ಯಾವಿಕಾಸ್ ಇಂಜಿನಿಯರಿಂಗ್ ಕಾಲೇಜು mysuru ಇವರ ಸಹಯೋಗದಲ್ಲಿ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮ ದಿನಾಚರಣೆ ಪ್ರಯುಕ್ತ ವ್ಯಸನಮುಕ್ತ ದಿನಾಚರಣೆಯನ್ನು ನಾವು ಇಂದು ಈ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದೇವೆ.
ಬಗ್ಗೆ ಅವರು ಒಂದು ಗ್ರಾಮಕ್ಕೆ ಭೇಟಿ ನೀಡಿದಾಗ ಒಬ್ಬರು ಕುಡಿತ ಚಟದಿಂದ ಅವರು ಸಾವನ್ನಪ್ಪಿರ್ತಾರೆ. ಅವರ ಸಂಸಾರ ಅವರು ನೋಡಿದಾಗ ಅವರ ಕ ಅವರ ಒಂದು ಆ, ಸಂಕಟವನ್ನು ಅರ್ಥ ಮಾಡಿಕೊಂಡು ಒಂದು ಸಂಸಾರ ಹೀಗಾಗಿದೆ, ಈ ತರ ಹಲವಾರು ಸಂಸಾರಗಳು ಈ ರೀತಿ ಆ ತೊಂದರೆಗೊಳಗಾಗ್ತಿದೆ ಅನ್ಕೊಂಡು ಅಲ್ಲಿ ಅವ ಆಗಿನಿಂದಲೇ ನಾನು ಏನಾದ್ರು ಒಂದು ಇದರ ಬಗ್ಗೆ ಕೆಲಸ ಮಾಡಬೇಕು ಅಂತ ಅವರು ಒಂದು ಚಿಂತನೆಯನ್ನ ಮಾಡಿ ಅವರು ತಮ್ಮನ್ನು ತಾವು ಕಾಯಕದಲ್ಲಿ ತೊಡಗಿಸಿಕೊಳ್ತಿದ್ದಾರೆ.
ಸ್ನೇಹಿತರೆ, ತಮ್ಮೆಲ್ಲರಿಗೂ ಸಹ ಗೊತ್ತಿದೆ, ನಾವು ಪ್ರತಿ ವರ್ಷ ಸುಮಾರು ನಲವತ್ತರಿಂದ ಐವತ್ತು ಜಯಂತಿಗಳನ್ನು ಆಚರಣೆ ಮಾಡ್ತೇವೆ. ಅದು ಈ ನಾಡಿಗೆ ಕೊಡುಗೆಯನ್ನು ನೀಡಿರ್ತಕ್ಕಂಥ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಹಾಗೂ ಇನ್ನಿತರ ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಅದರಲ್ಲೆಲ್ಲ ಸಾಧನೆಯನ್ನ ಮಾಡಿ ನಮ್ಮ ನಾಡಿಗೆ ಯಾರು ಕೊಡುಗೆ ಕೊಟ್ಟಿದ್ದಾರೆ ಅವರೆಲ್ಲರ ಜಯಂತಿಯನ್ನ, ಅವರ ಆದರ್ಶಗಳನ್ನು ನೆನಪಿಸ್ಕೊಳ್ಳಿಕ್ಕೋಸ್ಕರ ಹತ್ತು ಹಲವಾರು ಜಯಂತಿಗಳನ್ನು ಆಚರಣೆ ಮಾಡ್ತೇವೆ. ಆ ಎಲ್ಲಾ ಜಯಂತಿಗಳನ್ನು ನಾವು Kannada ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಆಚರಣೆ ಮಾಡ್ತೇವೆ. ಆದರೆ ಎರಡು ಜಯಂತಿಗಳನ್ನ ವಾರ್ತಾ ಮತ್ತು ಪ್ರಚಾರ ಇಲಾಖೆಯಿಂದ ಜಾರಿಗೊಳಿಸ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ. ನಾನು ಅದು ಯಾಕೆ ಕೇಳಿದೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆಯಿಂದ ಯಾಕೆ ಇದನ್ನು ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀರಿ ಜಯಂತಿ ಅಂತೇಳಿ. ಸೊ ಅದರ ಒಂದು ಇಂಟೆನ್ಸಿಟಿ ಹೇಗಿದೆ ಅಂತ ಹೇಳಿದ್ರೆ, ಬೇರೆ ಎಲ್ಲ ಜಯಂತಿಗಳು ಅವರ ವ್ಯಕ್ತಿಗತ ಆದರ್ಶಗಳು, ಅವರ ಒಂದು ಮುಖವಾಣಿ, ಅವರು ಈ ನಾಡಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅದನ್ನ ಪ್ರತಿಬಿಂಬಿಸುತ್ತೆ. ಆದರೆ ವಾರ್ತಾ ಮತ್ತು ಪ್ರಚಾರ ಇಲಾಖೆಯಿಂದ ಏನು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಲ್ಲ, ಇದು ಇಡೀ ಸಮಾಜದ ಎಲ್ಲ ಬಾಂಧವರಿಗೆ, ಎಲ್ಲ ಸಮುದಾಯದವರಿಗೆ, ಎಲ್ಲ ವ್ಯಕ್ತಿಗಳಿಗೆ, ಈಗ ಹುಟ್ಟಿರ್ತಕ್ಕಂಥ ಮಗುವಿಂದ ಹಿಡಿದು ವಯಸ್ಸಾದಂತಹ ವಯೋವೃದ್ಧರವರೆಗೂ ಸಹ ಇದರ ಒಂದು ಮಹತ್ವ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಅದರಿಂದ ಇದನ್ನ ವಾರ್ತಾ ಮತ್ತು ಪ್ರಚಾರ ಇಲಾಖೆಯಿಂದ ಅತ್ಯಂತ ಹೆಚ್ಚು ಪ್ರಚಾರ ಆಗಬೇಕು, ಇದು ಜನಗಳ ಜೊತೆಯಲ್ಲಿ ನಾವು ಇದನ್ನು ಆಚರಣೆ ಮಾಡಬೇಕು ಅನ್ನೋ ಹಿತದೃಷ್ಟಿಯಿಂದ ಈ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಡಾಕ್ಟರ್ ಮಹಾಂತ ಶಿವಯೋಗಿಗಳ ಬಗ್ಗೆ ಪ್ರಾಸ್ತಾವಿಕ ನುಡಿನಲ್ಲಿ ಕೇಳಿದ್ವು, ಹೇಗೆ ಒಬ್ಬ ದಾರ್ಶನಿಕರು, ಒಬ್ಬ ಸ್ವಾಮೀಜಿ ಈ ಸಮಾಜದಲ್ಲಿ ನಮ್ಮ ಜೊತೆನೇ ಇದ್ದು ಅವರು ಜೋಳಿಗೆಯನ್ನ ಹಿಡ್ಕೊಂಡು ಏನು ಭಿಕ್ಷೆಯನ್ನ ಬೇಡ್ತಾ ಹೋಗ್ತಾರೆ. ಸೊ ನಾವು ಬೇರೆ ಎಲ್ಲ ಕಡೆ ನೋಡ್ತಾ ಇರ್ತೇವೆ, ಏನು ಭಿಕ್ಷೆಯನ್ನ ಕೇಳ್ಬೋದು? ಒಂದು ಹಣವನ್ನ ಕೇಳ್ಬೋದು, ಇಲ್ಲ ಅಕ್ಕಿ ದವಸ ಧಾನ್ಯಗಳನ್ನ ಕೇಳ್ಬೋದು, ಇಲ್ಲ ವಸ್ತ್ರಗಳನ್ನ ಕೇಳ್ಬೋದು, ಇಲ್ಲ ಬೇರೆ ಬೇರೆ ತರದನ್ನ ಭಿಕ್ಷೆಯಾಗಿ ಕೇಳ್ತಾರೆ. ಆದ್ರೆ ಮಹಾಂತ ಶಿವಯೋಗಿಗಳು ಅವರು ಎಷ್ಟು ಅಪ್ರತಿಮರು ಅಂತ ಹೇಳಿದ್ರೆ, ನೀವು ನನಗೆ ನನ್ನ ವೈಯಕ್ತಿಕವಾಗಿ ಏನನ್ನೂ ಸಹ ದಾನ ಮಾಡಬೇಡಿ, ಆದರೆ ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ದುಶ್ಚಟಗಳನ್ನ ನನ್ನ ಜೋಳಿಗೆಗೆ ಹಾಕಿ ನೀವು ಉದ್ಧಾರ ಆಗ್ಬೇಕು ಅಂತೇಳಿ. ಈಗ ಜೋಳಿಗೆನ ಇಟ್ಕೊಳ್ಳೋದು ಏನು ಉದ್ದೇಶಕ್ಕೆ? ನಾವು ಉದ್ಧಾರ ಆಗ್ಬೇಕು ಅಂತ ತಾನೇ ಜೋಳಿಗೆ ಇಟ್ಕೊಳ್ಳೋದು. ಆದ್ರೆ ನನಗೆ ಏನಾದ್ರೂ ನೀವು ಕೊಟ್ಟಾಗ ನೀವು ಅದರಿಂದ ಒಳ್ಳೇದಾಗ್ಬೇಕು, ನೀವು ಉದ್ಧಾರ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಮಹಂತ ಶಿವಯೋಗಿಗಳು ಜೋಳಿಗೆಯನ್ನ ಇಟ್ಕೊಂಡು, ಮತ್ತೆ ಅದಕ್ಕೊಂದು ಸ್ಯಾಂಟಿಟಿ ಇದೆ, ಒಂದು ಪಾವಿತ್ರತೆ ಇದೆ. ಯಾರಾದ್ರೂ ಒಬ್ರು ಸ್ವಾಮೀಜಿ ನಮ್ಮ ಹತ್ರ ಬಂದು ಏನೋ ಒಂದು ಕೇಳ್ತಾರೆ ಅಂದಾಗ ನಾವು ನಮ್ಮ ಹತ್ರ ಇಲ್ಲ ಅಂದ್ರೂ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಯಾರೊಬ್ರು ಸ್ವಾಮೀಜಿ ನಮ್ಮ ಹತ್ರ ಬಂದು ಒಂದು ನೂರು ರೂಪಾಯಿ ನನಗೆ ಕೊಡಿ ಅಂದ್ರೆ ಆತ ತುಂಬಾ ಬಡವ ಇರ್ತಾನೆ, ಆತರ ಹತ್ರ ಹತ್ತು ರೂಪಾಯಿ ಇರುತ್ತೆ ಅಂತ ಇಟ್ಕೊಳ್ಳಿ. ಆದ್ರೆ ಯಾರೋ ದೊಡ್ಡ ಸ್ವಾಮೀಜಿಯವ್ರು ಬಂದಿದ್ದಾರಪ್ಪ ಅಂತ ಹೇಳಿ ಅವನು ತೊಂಬತ್ತು ರೂಪಾಯಿ ಸಾಲ ಮಾಡಿನಾದ್ರೂ ನೂರು ರೂಪಾಯಿನ ಕೊಡ್ತಾನೆ. ಇದು ನಮ್ಮ ದೇಶದ, ನಮ್ಮ ಈ ನಾಡಿನ ಒಂದು ಸತ್ಕಾರದ ವ್ಯವಸ್ಥೆ.
ಅದನ್ನ ಮನಗಂಡಂತ ಸ್ವಾಮೀಜಿಯವರು ಏನ್ ಮಾಡ್ತಾರೆ, ಅಟ್ಲೀಸ್ಟ್ ನನ್ನ ಮಾತಿಗೆ ಇಷ್ಟು ಬೆಲೆ ಕೊಡ್ತಾರಲ್ಲ ಸಾರ್ವಜನಿಕರು, ಇವ್ರಿಗೆ ನಾನು ಏನಾದ್ರೂ ಒಳ್ಳೇದ್ ಮಾಡ್ಬೇಕಲ್ಲ ಅಂತ ಹೇಳಿ ಅದನ್ನ ಸದುಪಯೋಗ ಮಾಡ್ಕೋತಾರೆ. ಹೇಗೆ? ಎಲ್ಲರ ಹತ್ರ ಹೋಗ್ತಾರೆ, ಯಾರು ದುಶ್ಚಟಗಳಿಂದ ಬಳಲ್ತಾ ಇರ್ತಾರೆ, ನೋಡಪ್ಪ ನಿನಗೆ ನನ್ನ ಮೇಲೆ ಗೌರವ ಇದ್ರೆ, ನನ್ನ ಮೇಲೆ ನಿನಗೆ ಭಕ್ತಿ ಇದ್ರೆ, ನಿನ್ನ ದುಶ್ಚಟವನ್ನ ನನ್ನ ಜೋಳಿಗೆಗೆ ಹಾಕು, ನಾಳೆಯಿಂದ ನೀನು ಹೊಸ ಮನುಷ್ಯನಾಗಿ ಹೊಸ ಜೀವನವನ್ನ ಮಾಡು ಅಂತ ಹೇಳ್ತಾರೆ. ಇದು ಎಂತ ಒಂದು ಆದರ್ಶಪ್ರಾಯವಾದಂತಹ ವಿಷಯ ಅಂತ ಹೇಳಿದ್ರೆ, ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ KARNATAKAದಲ್ಲಿ ಮಾತ್ರ ಈ ತರದ ಒಂದು ಪವಾಡಗಳು ನಡೀಲಿಕ್ಕೆ ಸಾಧ್ಯ.
Mainly focusing on earlier ಆಗಿ ಕಮ್ಯುನಿಕಬಲ್ ಡಿಸೀಸಸ್ ಇತ್ತು, ಮಲೇರಿಯಾ, ಡೆಂಗಿ, ಪ್ಲೇಗ್ ಆ ಥರದ್ದು, polio. Collectively we fought from nineteen ninety six and two thousand fourteen May it was declared pulse polio free. Our country globally it was declared pulse polio free. And later there was a huge cry of uh, communicable disease, non-communicable diseases, especially hypertension, diabetes, cancers, accidents, and one important is our addictions. ಇವತ್ತೇನು ನಾವು ಪ್ರಸ್ತಾಪ ಮಾಡ್ತಾ ಇದ್ದೀವಿ. If you just look into the definition of health, health is, W H O says it is not just mere an absence of disease. Huh? It is not just a mere an absence of disease. It is social, physical, economical, spiritual, anything if you want to include, you can include. I think W H O is limiting globally some of the words, and we can add uh, without addiction also. That defines the health.
ನೋಡಿ, recent I was covering this legislative session in Bangalore. Home Minister of this Karnataka, Doctor Parameshwar, told hundred and fifty crore rupees worth drugs has been destroyed ಅಂತ ಅಂದ್ಬಿಟ್ಟು. ಅಂದ್ರೆ ನಮ್ಮ ರಾಜ್ಯದಲ್ಲಿ ಸೀಸ್ ಮಾಡಿರೋದನ್ನ ನಾನು ಹೇಳ್ತಾ ಇರೋದು, ಮಾರಾಟ ಮಾಡಿರೋದನ್ನಲ್ಲ. ನೂರೈವತ್ತು ಕೋಟಿ ಡ್ರಗ್ಸ್ ನ ನಾವು ಡೆಸ್ಟ್ರಾಯ್ ಮಾಡ್ತಾ ಇದೀವಿ ಅಂತಂದ್ರೆ ಎಷ್ಟು ಕೋಟಿ ರೂಪಾಯಿ ಬಿಸ್ನೆಸ್ ಇರುತ್ತೆ ಅದರಲ್ಲಿ? What is the volume of business and how many of them are involved? What is the rate of addiction? I was going through some report. The maximum sales of cigarettes is in and around the educational institutions in this country. We should be very much aware of things. ಇದನ್ನ ನೀವು ಈ ತರದ ಒಬ್ಬ ಸ್ವಾಮೀಜಿ ಹುಟ್ಟಿ ಕ್ರಾಂತಿಕಾರಕವಾಗಿ ಒಂದು ಬದಲಾವಣೆ, ದೇವದಾಸಿಯಿಂದ ಹಿಡಿದು ಅಡಿಕ್ಷನ್, ಡಿ ಅಡಿಕ್ಷನ್ ಇದ್ರ ಬಗ್ಗೆ ಎಲ್ಲ ಮಾಡಿದ್ದಾರೆ. ಅವ್ರು ಅವ್ರನ್ನ ನೆನೆಯೋದಕ್ಕೆ KARNATAKA ಗವರ್ನಮೆಂಟ್ ಒಂದು ಒಳ್ಳೆ ಕಾರ್ಯಕ್ರಮ ಅಂತೂ ಮಾಡಿದೆ, ಇಲ್ಲ ಅಂತಲ್ಲ. If you go through the Indian scenario, you will be knowing what is the problem in Punjab. Punjab produces the best agriculture produce. Second is the wrestlers are from Haryana and Punjab. They have won the Olympics, everything. Unfortunately, highest drug addiction is in Punjab and Haryana.
ಈ ಸಂದರ್ಭದಲ್ಲಿ ಶ್ರೀ ಶಿವಯೋಗಿ ಮಹಾಂತ ಸ್ವಾಮಿಗಳ ಒಂದು ಶ್ರೇಷ್ಠ ಕೊಡುಗೆಯನ್ನು ಸ್ಮರಿಸ್ತಾ, ವೇದಿಕೆಯ ಮೇಲೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಗಳಾದಂಥ ಡಾಕ್ಟರ್ ಕುಮಾರಸ್ವಾಮಿ ಅವರಿದ್ದಾರೆ, ಡಿಸ್ಟ್ರಿಕ್ಟ್ ಮೆಂಟಲ್ ಮೆಂಟಲ್ ಹೆಲ್ತ್ ಆಫೀಸರ್ಗಳಾದಂಥ ಡಾಕ್ಟರ್ ಬೃಂದಾರವರಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.